ಏನು ಈ ಪುಟ್ಟ ಬಿಲ್ಡಿಂಗ್ ಏನ್ ರಾತ್ರೋರಾತ್ರಿ ಕಟ್ಟಕ್ಕಾಗತ್ತಾ? ರೀ, bescom ಅಧಿಕಾರಿಗಳನ್ನ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ, ನಿಮ್ಗೆ ಯಾಕ್ರಿ ಬಿಡಿಎ ಚಿಂತೆ? ಬಿಬಿಎಂಪಿಗೂ ನಿಮ್ಗೆ ಏನ್ ಸಂಬಂಧ? ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಟ್ಯಾಕ್ಸ್ ಕಟ್ಸಕ್ ನೀವೇನಾದ್ರು ಏಜೆಂಟ್ರಾ? ಇವತ್ತು ಇಷ್ಟೆಲ್ಲ ಕಟ್ಟಡಗಳಿದೆ, ಇದನ್ನೆಲ್ಲ ಹೊಡೆದಾಕ್ ಕೊಡ್ತಾರ ಬಂದ್ ಬಿಡಿಎದವರು? ಲಕ್ವ ಹೊಡೆದ್ಬಿಟ್ಟು ಎಡಗೈ ಎಡಗಾಲು ಕೆಲಸ ಮಾಡ್ತಾ ಇಲ್ವಂತೆ. ಬಸಣ್ಣ ಅವರು ದಯವಿಟ್ಟು ಗಮನ ಹರಿಸ್ಬೇಕು. ನಮಸ್ಕಾರ ವೀಕ್ಷಕರೇ, ಈಗ ನಾವು ಕೆಂಪೇಗೌಡ ಎನ್ಕ್ಲೇವ್ ಅಂದ್ರೆ ವಿದ್ಯಾರಣ್ಯಪುರದಿಂದ ಮುಂದೆ ಇದೀವಿ. ಈ ಒಂದು ಬಡಾವಣೆ ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ವರ್ಷದಿಂದ ಡೆವಲಪ್ ಆಗಿರುವಂತ ಬಡಾವಣೆ. ಇಲ್ಲಿ ಸರಿಸುಮಾರು ಒಂದು ನೂರರಿಂದ ಇನ್ನೂರು ಮನೆಗಳ ಕನ್ಸ್ಟ್ರಕ್ಷನ್ ಆಗಿದೆ. ಈ ಒಂದು ಕನ್ಸ್ಟ್ರಕ್ಷನ್ ಅಲ್ಲಿ ಹೆಚ್ಚು ಕಡಿಮೆ ಎಲ್ಲದಕ್ಕೂ ವಿದ್ಯುತ್ ಸಂಪರ್ಕನೂ ಕೊಟ್ಟಿದ್ದಾರೆ. ಈಗ ಈ ಒಂದು ಇಲ್ಲೇನ ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆ ಈ ಮನೆ, ಈ ಮನೆಗೆ ಕರೆಂಟ್ ಕೊಡೋದಕ್ಕೆ bescom ಅಧಿಕಾರಿಗಳು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಆ ವಿಚಾರವಾಗಿ ನಮ್ಮ ಜೊತೆಯಲ್ಲಿ ಮಾತಾಡೋದಕ್ಕೆ ಅಂಜನ್ ಅನ್ನುವ ಒಬ್ಬ ಗುತ್ತಿಗೆದಾರರು ಸಹ ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಾವನ, ಏನಾಗಿದೆ, ಯಾಕೆ ಅವ್ರು ಕರೆಂಟ್ ಕೊಡ್ತಾ ಇಲ್ಲ ಅಂತ. ನಮಸ್ಕಾರ ಅಂಜನ್, ಏನ್ ಪ್ರಾಬ್ಲಮ್?
ನಮಸ್ತೆ ಸರ್. ಏನಿಲ್ಲ ಸರ್, ಇದು ಬಿಲ್ಡಿಂಗ್ ಈಗ ಕಟ್ಟವ್ರೆ. ಆಕ್ಚುಲಿ ಟೆಂಪ್ರವರಿ ಸಮೇತ ಅವ್ರು ಕೊಟ್ಟಿಲ್ಲ. ಟೆಂಪ್ರವರಿ ಕೊಡ್ದಿರಾ ನಾವು ಜನರೇಟರ್ನ ತಗೊಂಬಂದು ಯೂಸ್ ಮಾಡ್ಕೊಂಡು ಈ ಫುಲ್ ಬಿಲ್ಡಿಂಗ್ ನ ಫಿನಿಶ್ ಮಾಡಿದಿರಿ. ಈಗ ನಾವು ಟೆಂಪ್ರವರಿ ಕೇಳ್ಕೊಂಡ್ರಿ, ಅವ್ರು ಕೊಟ್ಟಿಲ್ಲ, ಎಂಡೋಸ್ಮೆಂಟ್ ಕೊಟ್ರು. ಆಮೇಲೆ ಟೆಂಪ್ರ ಪರ್ಮನೆಂಟ್ಗೆ ಹೋದಾಗ ಎಸ್ಟಿಮೇಟ್ ಎಲ್ಲ ಆಯ್ತು. ಆಮೇಲೆ ರಿಕ್ವೆಸ್ಟ್ ಮಾಡಿದ್ರಿ ಈ ತರ ಮಾಡಿ.
ಯಾವ ಸಬ್ ಡಿವಿಷನ್?
ಇದು ಬಂದು C nine sub division sir. O and M ಬಂದು ಎಮ್ ಎಸ್ ಪಾಳ್ಯ, ಎ ಇ ಬಂದು ಪಳೀಂದರ್.
ಯಾವ ಯಾವ ಡಿವಿಷನ್ ಆಫೀಸ್ ಬರುತ್ತೆ ಇದು?
ಇದು jalahalli ಡಿವಿಷನ್ ಬರುತ್ತೆ.
ಸರಿ, ಹ್ಮ್ ಇವಾಗ ಏನ್ ಹೇಳ್ತಾ ಇದಾರೆ ಸಬ್ ಡಿವಿಷನ್ ಅಲ್ಲಿ?
ಈಗ ಎಸ್ಟಿಮೇಟ್ ಆಗಿದೆ ಸರ್, ಏಳು ಮೂರರಲ್ಲಿ ಎಸ್ಟಿಮೇಟ್ ಆಗಿದೆ, ಮಾರ್ಚಲ್ಲಿ ಎಸ್ಟಿಮೇಟ್ ಆಗಿದೆ. ಎಸ್ಟಿಮೇಟ್ ಆಗಿ ಮಾರ್ಚಲ್ಲೇ ಎಸ್ಟಿಮೇಟ್ ಆಗಿದೆ.
ಮಾರ್ಚ್ ಅಲ್ಲಿ ಎಸ್ಟಿಮೇಟ್ ಆಗಿದೆಯಾ? ಮಾರ್ಚ್ ಅಲ್ಲಿ ಎಸ್ಟಿಮೇಟ್ ಆಗಿರೋದಂದ್ರೆ ಅಲ್ಲಿಗೆ ಸುಮಾರು ಮೂರ್ ತಿಂಗಳಾಯ್ತು.
ಹೌದು, ಎಸ್ಟಿಮೇಟ್ ಆಗಿದೆ.
ಓಕೆ,
ಎಸ್ಟಿಮೇಟ್ ಆಗಿ ಎಲ್ಲ ಆಯ್ತು, I D ಮಾಡಿ ರಿಜಿಸ್ಟರ್ ಮಾಡ್ಕೊಂಡ್ರು ಫೈಲು, ಎಸ್ಟಿಮೇಟ್ ಮಾಡಿ ಕೊಟ್ಟರು. ಸಬ್ ಡಿವಿಷನ್ ಇದೆ ಫೈಲು. ಎ ಡಬ್ಲ್ಯೂ ಹತ್ರ ಹೋಯ್ತು ಅಪ್ರೂವಲ್ಗೆ, ಇಂಟಿಮೇಷನ್ ಅಪ್ರೂವಲ್ಗೆ ಹೋಗಿದಾಗ ಎ ಡಬ್ಲ್ಯೂ ಈಗ ನಾವು ಕೊಡಕ್ ಬರಲ್ಲ ಇದನ್ನ.
ಏನ್ ಕಾರಣ ಏನ್ ಹೇಳ್ತಾ ಇದಾರೆ?
ಬಿ ಡಿ ಎದವರು ನಮಗೆ ಲೆಟರ್ ಕೊಟ್ಟಿದ್ದಾರೆ, ಇಂಥ ಇಂಥ ಸೈಟ್ಗಳು ಬಿ ಡಿ ಅಕ್ವೈರ್ ಆಗಿದೆ, ನಿಮ್ದು ಸಮೇತ ಆ ಸೈಟ್ ಸಮೇತ ಇದೆ, ಅದರಿಂದ ನಾವು ಕೊಡಕ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ.
ಇವಾಗ ಈ ಬಿಲ್ಡಿಂಗ್ ಅಕ್ಕಪಕ್ಕ ಎಲ್ಲ ಕರೆಂಟ್ ಕೊಟ್ಟಿದಾರಾ?
ಕೊಟ್ಟಿದ್ದಾರೆ ಸರ್, ಅಕ್ಕಪಕ್ಕ ಎಲ್ಲ ಕೊಟ್ಟಿದ್ದಾರೆ.
ಇವ ಇವ ಇಲ್ಲಿ ಕಾಣಿಸ್ತಾರೋ ಬಿಲ್ಡಿಂಗ್ಗಳಿಗೆ ಎಲ್ಲರಿಗೂ ಸರ್ವಿಸ್ ಆಗಿದೆ, ಕರೆಂಟ್ ಇದೆ ಅಲ್ವಾ?
ಹಾ, ಇವೆಲ್ಲ ಕೊಟ್ಟಿದ್ದಾರೆ. ಇದೆ. ನಮ್ಮ ಬಿಲ್ಡಿಂಗ್ ಮಾತ್ರ ಸೆಂಟ್ರಲ್ ಇದೆ, ಇದಕ್ ಮಾತ್ರ ಕೊಡ್ತಾ ಇಲ್ಲ.
ಹಾ ಹಾ ಏನ್ ಹೇಳ್ತಾರೆ, ಕಾರಣ ಏನ್ ಹೇಳ್ತಿದಾರೆ ಇವಾಗ?
ಅದೇ ಕಾರಣ ಬಿ ಡಿ ಎದವರು ಲೆಟರ್ ಕೊಟ್ಟಿದ್ದಾರೆ. ಬಿ ಡಿ ಎದವರು ನಮಗೆ ಲೆಟರ್ ಕಳ್ಸವ್ರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಕಳ್ಸಿರೋ ಸರ್ ಲೆಟ್ರು.
ಸರಿ,
ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಅಲ್ಲಿಂದ ಇಲ್ಲಿಗೆ ಅವ್ರು ಕ್ಲಿಯರ್ ಮಾಡಿರ್ಬೋದು, ಇಲ್ಲ ಅವ್ರು ಏನಾದ್ರು ಸೈಟ್ಗಳು ಯಾವ್ಯಾವನ್ನ ಎನ್ ಒ ಸಿ ತಗೊಂಬಂದು ಇದು ಮಾಡ್ಕೊಂಡಿದ್ದಾರೆ ಅಂತ ಹೇಳವ್ರೆ. ಅದರಿಂದ ನಾವು ಎನ್ ಒ ಸಿ ಕೊಟ್ಟವ್ರೆ ಬಿ ಡಿ ಎದವರು, ಅದರಿಂದ ನಾವು ಸಪ್ಲೈ ಕೊಟ್ಟಿದ್ದೀರಿ ಅಂತ ಅವರು bescom ಅವರು ಹೇಳ್ತಾವ್ರೆ ಸರ್.
ಈಗ ನೀವು ಎನ್ ಒ ಸಿ ತಂದು ಕೊಡ್ಬೋದಲ್ಲ, ನಿಮ್ಗೇನ್ ಪ್ರಾಬ್ಲಮ್? ಅವ್ರು ಕೊಟ್ಮೇಲೆ ನಿಮಗೂ ಕೊಡ್ತಾರಲ್ಲ ಎನ್ ಒ ಸಿ.
ಕೊಡ್ತಾರೆ ಸರ್. ಈಗ ಯಾಕಂದ್ರೆ ಲೇಡಿ ಇರೋದು, ಆ ಮೇಡಮು ಈ ಬಿಲ್ಡಿಂಗ್ ಕಟ್ಟೋ ಟೈಮಲ್ಲಿ ಹಸ್ಬೆಂಡ್ ತೀರ್ಕೊಂಡ್ಬಿಟ್ಟಿದ್ರು. ಸೊ ಅದರಿಂದ ಅವರು ಈ ಕರೆಂಟ್ ಕೊಡ್ತಾ ಇಲ್ಲ ಅನ್ನೋ ಒಂದು ಇದಕ್ಕೆ ಅವ್ರಿಗೆ ಸ್ಟ್ರೋಕ್ ಹೊಡೆದು ಈಗ ಮನೇಲಿದ್ದಾರೆ ಸರ್. ಈಗ ಅವ್ರು ಯಾಕಂದ್ರೆ
ಅಂದ್ರೆ ಅವರು ಸಿಂಗಲ್ ಇರೋದ್ರಿಂದ ಬಿ ಡಿ ಎಗೆಲ್ಲ ಓಡಾಡಕ್ಕಾಗಲ್ಲ.
ಸಿಂಗಲ್ ಇರೋದ್ರಿಂದ
ಆಮೇಲೆ ಆರೋಗ್ಯನೂ ಸರಿ ಇಲ್ಲ, ಸ್ಟ್ರೋಕ್ ಆಗಿದ್ಯಾ, ಅವ್ರಿಗೆ ಎದ್ದು ಓಡಾಡಕ್ಕಾಗಲ್ಲ.
ಸ್ಟ್ರೋಕ್ ಆಗಿದೆ ಸರ್. ಹೌದು, ಓದೇ ಓಡಾಡಕ್ಕಾಗಲ್ಲ. ನಾವು
ಹಂಗಾಗಿ ಇವಾಗ ಅದನ್ನು ಮಾಡ್ಸಕ್ಕೆ ಯಾರು ಇಲ್ಲ.
ಯಾರು ಇಲ್ಲ ಸರ್. ಈಗ ಯಾರು ಪಾಪ ಅವರು ಮಾಡಿ ಹೋಗಿದ್ದಾರೆ ಮೇಸ್ತ್ರಿ.
ಹಾ ಹಾ
ಆ, ಈಗ ಅವ್ರು ನೋಡ್ಕೊಂಡು ಇದು ಇಷ್ಟು ಮಾಡಿ ಹೋಗಿದ್ದಾರೆ. ಈಗ ಅದರಿಂದ ಈಗ ಕರೆಂಟು ನಾವು ಕೇಳ್ಕೊತಾ ಇದೀರಿ, ಅವ್ರು ಕರೆಂಟ್ ಕೊಡಕ್ ರೆಡಿ ಇಲ್ಲ.
ಹಾ ಇವಾಗ ನೀವು ಬಿ ಡಿ ಎಗೆ ಏನಾದ್ರು ಅಪ್ರೋಚ್ ಮಾಡಿದ್ದೀರಾ?
ಬೀಡೆಗೆ ಅವರು ಲೇಡಿ ಎಲ್ಲಿಗೆ ಹೋಗೋ ಓಡಿ ಓಡಾಡಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್. ಸ್ಟ್ರೋಕ್
ಇವಾಗ ರೀಸೆಂಟ್ ಆಗಿ ಯಾವ್ದು ಸರ್ವಿಸ್ ಆಗಿಲ್ವಾ ಸಿ ನೈನ್ ಇಂದ ಇಲ್ಲಿ?
ರೀಸೆಂಟ್ ಅಂದ್ರೆ ನೋಡಿ, ಇಲ್ಲಿ ಕಡೆ ಆಗಿದೆ ನೋಡಿ ಸರ್. ಇದು ಟೆಂಪರರಿ ನೋಡಿ ಇಲ್ಲಿ ಇದೆಯಲ್ಲ, ಅದಕ್ಕೆ ಟೆಂಪರರಿ ಕೊಟ್ಟಿದ್ದಾರೆ.
ಓಕೆ, ಟೆಂಪ್ರರಿ ಕೊಟ್ಟಿದ್ದಾರೆ.
ಆಮೇಲೆ ಟೆಂಪರರಿ ಕೊಟ್ಟಿದ್ದಾರೆ, ಅದ್ರ ನಂಬರ್ಗಳು ಆರ್ ಆರ್ ನಂಬರ್ಗಳು ಅದ್ರ ಮೇಲೆ ಯಾರು ಮೆನ್ಷನ್ ಮಾಡಿಲ್ಲ.
ಹ್ಮ್ ಹಾ
ನೀವು ನೋಡಿ ಈ ಪಕ್ಕದಲ್ಲ, ಆ ಪಕ್ಕದ ನೋಡಿ ಸರ್ವಿಸ್ ಆಗಿದೆ, ನಂಬರ್ಗಳಿಲ್ಲ.
ಸರ್ವಿಸ್ ಎಷ್ಟು ತಿಂಗಳಾಗಿರ್ಬೋದು ಅದಾಗಿ?
ಆಗಿರುತ್ತೆ ಸರ್, ಒಂದು ಒಂದೂವರೆ ವರ್ಷ ಆಗಿರುತ್ತೆ, ಒಂದು ವರ್ಷ ಇಲ್ಲ ಒಂದು ಆರು ತಿಂಗಳಾಗ ಆಗಿರುತ್ತೆ ಸರ್.
ಹಾ, ಇವಾಗ ಇಲ್ಲಿ ಎದುರುಗಡೆ ಕಾಣಿಸ್ತಾರಂತ ಬಿಲ್ಡಿಂಗ್ ಟೆಂಪ್ರರಿ ಇದೆಯಾ?
ಹಾ, ಟೆಂಪ್ರರಿ ಇದೆ, ಟೆಂಪ್ರರಿ ಇದೆ.
ಹ್ಮ್
ಬಟ್ ಅಲ್ಲಿ ಅದ್ರಲ್ಲಿ ನಂಬರ್ ಬರ್ದಿಲ್ಲ. ಬೋರ್ಡು ಸಮೇತ ಹಿಂಗ್ ಗೋಡೆಗೆ ತಗ್ಲಾಕಿಲ್ಲ ಅವ್ರು, ಹಿಂಗ್ ಮಲಗ್ಸವ್ರೆ, ಕೆಳಗಡೆ ಮಲಗ್ಸವ್ರೆ.
ನಂಬರ್ ಬರ್ದಿಲ್ಲ, ಬರೇ ಮಲಗಿಸಿದ್ದಾರೆ. ಓಕೆ, ನಿಮ್ಮ ವಾಣಿ ವೀಕ್ಷಕರು ನಮಸ್ಕಾರ. ಇವತ್ತು ಪ್ರತಿಯೊಬ್ಬರಿಗೂ ಅಂದ್ರೆ ಭೂಮಿ ಮೇಲೆ ಜೀವಿಸುವಂತ ಪ್ರತಿಯೊಬ್ಬರಿಗೂ ವಿದ್ಯುತ್ ಎಷ್ಟು ಅತ್ಯವಶ್ಯಕವಾಗಿದೆ ಅಂದ್ರೆ, ಮನುಷ್ಯ ಶ್ವಾಸ ತಗೊಂಡು ಶ್ವಾಸ ಬಿಡ್ತಾನಲ್ಲ, ಅಷ್ಟು ಅತ್ಯವಶ್ಯಕವಾಗಿದೆ. ಪ್ರತಿಯೊಂದು ವಿಚಾರಕ್ಕೂ ಕರೆಂಟ್ ಬೇಕು ಇವತ್ತು ಅಂತ ಪರಿಸ್ಥಿತಿಗೆ ಬಂದು ಸಹಜವಾಗಿ ನಿಂತಿದ್ದೀವಿ. ಅದು ತಪ್ಪೋ ಸರಿನೋ ಗೊತ್ತಿಲ್ಲ, ಆದ್ರೆ ಇವತ್ತು ಪ್ರತಿಯೊಂದು ವಿಚಾರಕ್ಕೂ ವಿದ್ಯುತ್ ಅನ್ನೋದು ಅತ್ಯವಶ್ಯಕವಾಗಿದೆ. ಅಂತ ವಿದ್ಯುತ್ತನ್ನ ಕೊಡೋದಕ್ಕೆ ವಿದ್ಯುತ್ ಇಲಾಖೆಗಳಲ್ಲಿ ಹಲವಾರು ರೂಲ್ಸ್ಗಳನ್ನ, ಹಲವಾರು ಕಾನೂನುಗಳನ್ನ ಮಾಡಿದ್ದಾರೆ. ಮಾಡ್ಲಿ, ಪ್ರತಿಯೊಂದಕ್ಕೂ ಒಂದು ಗಡಿ ಅಂತ ಇರಬೇಕು, ಆ ಗಡಿ ಪ್ರಕಾರ ಕೆಲಸನೂ ಮಾಡ್ಬೇಕು. ಆದ್ರೆ ಸರ್ಕಾರಗಳಾಗಿರ್ಬೋದು ಅಥವಾ ಒಂದು ಏನು ಕಾನೂನು ಆಗಿರ್ಬೋದು ಅಥವಾ ಸಂವಿಧಾನ ಹೇಳೋದೇನು, ಒಬ್ಬ ಸಾರ್ವಜನಿಕನಿಗೆ ಸಹಜವಾಗಿ ಬೇಕಾದಂತ ಪ್ರತಿಯೊಂದು ಸಣ್ಣ ಪುಟ್ಟ ಸವಲತ್ತುಗಳು, ಅಂದ್ರೆ ಸಹಜ ಸವಲತ್ತುಗಳು. ಇನ್ನೇನು ಇವ್ರೇನೋ ಬೇರೆ ಏನನ್ನೋ ಮಾಡ್ತಾರೆ, ಬೇರೆ ಏನನ್ನೋ ಕೊಡ್ತಾರೆ ಅಂತಲ್ಲ, ಒಂದು ಬೇಸಿಕ್ ನೆಸೆಸಿಟೀಸ್ ಇರುವಂತಹ ವಿಚಾರಗಳನ್ನ ಸರ್ಕಾರಗಳು ಕೊಡಬೇಕು, ಒದಗಿಸ್ಬೇಕು. ಅಂತ ವಿಚಾರದಲ್ಲಿ ಇವತ್ತು ಶಿವರಾಮ ಕಾರಂತ ಬಡಾವಣೆ ಆಗಿರ್ಬೋದು, ಕೆಂಪೇಗೌಡ ಬಡಾವಣೆ ಆಗಿರ್ಬೋದು, ಈ ಇನ್ನು ಕೆಂಪೇಗೌಡ ಎನ್ಕ್ಲೇವ್ ಬಡಾವಣೆಗಳಾಗಿರ್ಬೋದು, ಈ ರೀತಿಯ ಬಿಡಿಎ ಡೆವಲಪ್ಮೆಂಟ್ ಮಾಡ್ತಿರುವಂತಹ ಬಡಾವಣೆಗಳಿಗೆ ಒಂದಿಷ್ಟು ಬಡಾವಣೆಗಳಲ್ಲಿ ಬಿಡಿಎ ಅವರು ಬೆಸ್ಕಾಂಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಈ ಬಡಾವಣೆಗಳಲ್ಲಿ ಯಾವುದೇ ರೀತಿಯಾದ ವಿದ್ಯುತ್ ಸಂಪರ್ಕ ಕೊಡಬೇಡಿ ಅಂತ. ಸರಿ ಸ್ವಾಮಿ, ಕೊಡಬೇಡಿ ಅಂತ ಕೊಟ್ಟಿದ್ದೀರಾ, ಕರೆಕ್ಟು. ಇವಾಗ ಬಿಲ್ಡಿಂಗ್ ಕಟ್ಟುವಾಗ ಬಿಡಿಎ ಅವ್ರು ಏನ್ ಮಾಡ್ತಾರೆ, ಬಿ ಬಿ ಎಂ ಪಿ ಅವ್ರು ಏನ್ ಮಾಡ್ತಾರೆ? ನೀವು ಕೇವಲ ಟ್ಯಾಕ್ಸ್ ಕಲೆಕ್ಟ್ ಮಾಡೋದು ಮಾತ್ರ ಇರೋದಾ? ಅಥವಾ ಯಾರು ಬಿಲ್ಡಿಂಗ್ ಕಟ್ತಾ ಇದ್ರೆ ಅವರು ಡ್ರಾಯಿಂಗ್ ಅಪ್ರೂವಲ್ ತಗೊಂಡಿದ್ರೆ, ತಗೊಂಡಿಲ್ಲ ಅಂದ್ರೆ, ಅಥವಾ ಏನಾದ್ರು ಅಪ್ರೂವಲ್ಸ್ ತಗೊಂಡಿಲ್ಲ ಅಂದ್ರೆ ಅವಾಗ ಬಂದ್ಬಿಟ್ಟು ಅವ್ರ ಹತ್ರ ಮಾತಾಡೋದಕ್ಕೆ ಮಾತ್ರ ಬರೋದಾ?
ಅನಾಥರೈಸ್ಡ್ ಫ್ಲೋರ್ ಕಟ್ಟಿದಾಗ ಅವ್ರ ಹತ್ರ ಮಾತಾಡೋಕ್ ಮಾತ್ರ ಆಫೀಸ್ ಕರ್ಸ್ಕೊಳ್ಳೋದ ನೀವು? ಅವ್ರು ಬಿಲ್ಡಿಂಗ್ ಕಟ್ಟೋವಾಗಲೇ ಅಬ್ಜೆಕ್ಷನ್ ಮಾಡಿ ಸ್ವಾಮಿ. ನೀವು ಹೆಂಗೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಬಿಟ್ರಿ? ಏನು ಈ ಪುಟ್ಟ ಬಿಲ್ಡಿಂಗ್ ಏನು ರಾತ್ರೋರಾತ್ರಿ ಕಟ್ಟಕ್ಕಾಗತ್ತಾ? ಮೂರ್ ಫ್ಲೋರ್ ಬಿಲ್ಡಿಂಗು ರಾತ್ರೋರಾತ್ರಿ ಕಟ್ಟಿರ್ತಾರ? ಇಲ್ವಲ್ಲ. ಬಿ ಡಿ ಅವ್ರ ಗಮನಕ್ಕೆ, ಬಿ ಬಿ ಎಂ ಪಿ ಅವ್ರ ಗಮನಕ್ಕೆ ಬರ್ಲಿದ್ದಂಗೆನೆ ಒಂದು ಕಟ್ಟಡ ಕಟ್ಟಕ್ ಸಾಧ್ಯನಾ ಇವತ್ತಿನ ಕಾಲದಲ್ಲಿ? ಏನ್ ಇದೇನಾದ್ರು ಜಾದು ಮಂತರ? ಈ ರಾತ್ರೋರಾತ್ರಿಗೆ ಯಾವ್ದನ್ನು ಆಗಲ್ವಲ್ಲ. ಇದಕ್ಕೆ ಕನಿಷ್ಠ ಆರು ತಿಂಗಳಾದ್ರೂ ಬೇಕು, ಒಂದ್ ವರ್ಷ ಬೇಕು ಬಿಲ್ಡಿಂಗ್ ಕಟ್ಟೋದಕ್ಕೆ. ಆ ಅಂಥದನ್ನ ನೀವು ಕಣ್ಣಿಗೆ ಕಾಣಿಸ್ಲಿಲ್ಲ, ಬರೀ ಲೆಟರ್ ಕೊಟ್ಬಿಟ್ಟು ನೀವು ಸುಮ್ಮನೆ ಕೂತ್ಕೊಳ್ಳೋದಕ್ಕ ಸರ್ಕಾರ ಸಂಬಳ ಕೊಡ್ತಾ ಇರೋದು ಅಧಿಕಾರಿಗಳಿಗೆ? ಬಿ ಡಿ ಎಲ್ ಆಗಿರ್ಬೋದು, ಬಿ ಬಿ ಎಂ ಪಿ L ಆಗಿರ್ಬೋದು. ಇವತ್ತು ಒಬ್ಬ ಮನುಷ್ಯ ಈ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂದ್ರೆ ಕನಿಷ್ಠ ಐವತ್ತು ಅರವತ್ತು ಲಕ್ಷ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಪುಕ್ಸಟೆ ಬರುತ್ತಾ ಸ್ವಾಮಿ? ನಿಮಗೆ ಏನಾದ್ರು ಸಂಬಳ ಬರುತ್ತಾ ಅಥವಾ ಇನ್ನೇನಾದ್ರು ಮತ್ತೊಂದು ಜಾಗ ಮತ್ತೊಂದು ರೀತಿಯಲ್ಲಿ ಏನಾದ್ರು ದುಡ್ಡು ಬರುತ್ತಾ ಇವ್ರಿಗೆ? ಅವರು ಕಷ್ಟಪಟ್ಟು ಲೋನ್ಗಳು ತಗೊಂಡು ಬಿಲ್ಡಿಂಗ್ಗಳು ಕಟ್ಟಿರ್ತಾರೆ. ಇವತ್ತು ಆ ಲೋನ್ ರಿಟರ್ನ್ ಕಟ್ಟಬೇಕು. ಅವ್ರಿಗೆ ಗೊತ್ತಿರುತ್ತೆ ನೋವು ಏನಂತ. ಸಾರ್ವಜನಿಕರ ದುಡ್ಡಿಂದ ನಡೀತಿರುವಂತ ನಿಮ್ಮಂತ ಸರ್ಕಾರಗಳು, ಸರ್ಕಾರ ಅಧಿಕಾರಿಗಳು ಇದೇನಾ ಮಾಡೋದು? ಇದೇನಾ ಸಾರ್ವಜನಿಕರು ಕೊಡ್ತಿರೋ ಸವಲತ್ತುಗಳು? ಸರ್ಕಾರಗಳು ಯಾವ ರೀತಿಯ ಸವಲತ್ತುಗಳನ್ನು ಕೊಡ್ತಾ ಇದೆ? ಇವತ್ತು ಒಂದು ಏನು ಬೇಸಿಕ್ ಬೇಕಾದಂತ ಒಂದು ಕರೆಂಟ್ನ ಕೊಡೋದಕ್ಕೆ ಇಷ್ಟೆಲ್ಲ ಅಲಿಸ್ತೀರಾ? ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಟ್ಟಂತ ಒಂದು ಲೆಟರ್ನ ಇಟ್ಕೊಂಡು ಇವತ್ತು ಬೆಸ್ಕಾಂ ಅಧಿಕಾರಿಗಳು ಕರೆಂಟ್ ಕೊಡಲ್ಲ ಅಂತ ಹೇಳ್ತಾರೆ. ಬೆಸ್ಕಾಂ ಅಧಿಕಾರಿಗಳನ್ನ ಕೇಳಿದ್ರೆ ಹೇಳ್ತಾರೆ, ಇಲ್ಲ ನಮಗ್ ನೋಟಿಸ್ ಕೊಡ್ತಾ ಇದ್ದಾರೆ ಬಿಡಿ. ರೀ, ಬೆಸ್ಕಾಂ ಅಧಿಕಾರಿಗಳನ್ನ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ, ನಿಮ್ಗೆ ಯಾಕ್ರಿ ಬಿಡಿಎ ಚಿಂತೆ? ಬಿಡಿಎ ಏನಾದ್ರು ಸಂಬಳ ಕೊಡ್ತಾ ನಿಮ್ಗೆ? ಬೆಸ್ಕಾಂ ಗ್ರಾಹಕರು ನಿಮ್ಗೆ ಸಂಬಳ ಕೊಡೋದು, ನೀವು ಕರೆಂಟ್ ಕೊಟ್ರೆ ನಿಮ್ಗೆ ಬೆಸ್ಕಾಂಗೆ ರೆವಿನ್ಯೂ ಬರೋದು. ಏನ್ ನಿಮ್ಮಲ್ಲೇ ಉದ್ಭವ ಆಗ್ತಾ ಇದೆಯಾ? ಇಲ್ಲ ಏನಾದ್ರು ದುಡ್ಡಿನ ಬೀಜ ಹಾಕಿದೀರಾ? ಏನಿಲ್ಲ ತಾನೆ. ನೀವು ಕರೆಂಟ್ ಮಾರಬೇಕು, ಕರೆಂಟ್ ಮಾರಿ, ನಿಮ್ಗೆ ಏನ್ ಬೇಕು ಅದನ್ನ ಮಾಡಿ. ನೀವು ಬಿ ಡಿ ಅವರು ಯಾರು ನಿಮ್ಗೆ ಇದ್ ಮಾಡೋದಕ್ಕೆ? ಬಿಡಿಎ ಅದೊಂದು ಸಪರೇಟ್ ವಿಂಗು, ನಿಮ್ಗೂ ಅದಕ್ಕೆ ಏನ್ ಸಂಬಂಧ? ಬಿ ಬಿ ಎಂ ಪಿಗೂ ನಿಮ್ಗೆ ಏನ್ ಸಂಬಂಧ? ನೀವು ನಾಳೆ ದಿನ ಕರೆಂಟ್ ಕೆಳಗೆ ಬಂದಿದ್ದಾರೆ ಸ್ವಾಮಿ ಅಂತ ನೀವೇನಾದ್ರು ಇನ್ಫಾರ್ಮ್ ಮಾಡ್ತೀರಾ B B M P B D ಎಗೆ? ಇಲ್ಲ ತಾನೆ. ಪ್ರತಿಯೊಂದಕ್ಕೂ ಹೇಳ್ತೀರಾ ಟ್ಯಾಕ್ಸ್ ಪೇಡ್ ಕಟ್ಟಿಲ್ವಾ, ಖಾತಾ ಇದೆಯಾ? ನಿಮ್ಗೆ ಯಾಕ್ರಿ ಟ್ಯಾಕ್ಸ್ ಪೇಡು ಖಾತಾ ಇಲ್ಲ? ಒಂದು I D I D card ಇಟ್ಕೊಂಡು ಇನ್ನೊಂದು ಮತ್ತೊಂದು ಇಟ್ಕೊಂಡು ನೀವು ಕರೆಂಟ್ ಕೊಡಿ ಸ್ವಾಮಿ. ನೀವು ಕರೆಂಟ್ ಮಾತ್ರ ಕೊಡೋದು ಕಲೀರಿ. ನೀವು ಯಾಕ್ರಿ ಇಲ್ಲಿದ್ವೆಲ್ಲ ಉಸಾಬರಿಗೆ ಹೋಗ್ತೀರಾ? ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಟ್ಯಾಕ್ಸ್ ಕಟ್ಸಕ್ ನೀವೇನಾದ್ರು ಏಜೆಂಟ್ರಾ? ಬೆಸ್ಕಾಮ್ ಏನಾದ್ರು ಏಜೆಂಟಾ, ಮೀಡಿಯೇಟ್ರಾ ಬಿ ಡಿ ಎಗೆ, ಬಿ ಬಿ ಎಂ ಪಿಗೆಲ್ಲ? ನಿಮ್ಗೆ ಯಾಕ್ರಿ ಊರು ಉಸಾಬರಿ? ನಿಮ್ಮ ಇಲಾಖೆಗೆ ಬರ್ಬೇಕಾದಂಥ ದುಡ್ಡನ್ನ ನೀವು ಕಲೆಕ್ಟ್ ಮಾಡೋದು ಕಲೀರಿ. ನೀವೊಂದು ಒಂದು ಕನೆಕ್ಷನ್ ಕೊಟ್ರೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಡೆಪಾಸಿಟ್ ಬರುತ್ತೆ ಒಂದು ಒಂದು ಕಿಲೋವಾಟ್ಗೆ. ಅದರಿಂದ ರೆವೆನ್ಯೂ ಬರುತ್ತೆ, ಮಿನಿಮಮ್ ಬರುತ್ತೆ. ಎಷ್ಟಿದೆ ಇದರಿಂದ ಬೆಸ್ಕಾಮ್ಗೆ ಲಾಭನಾ ನಷ್ಟನಾ? ಏನಾದ್ರು ತಲೆ ಇದೆಯಾ? ಮೇಲ್ಗಡೆ ಕೂತಂತ ಅಧಿಕಾರಿಗಳು ದಯವಿಟ್ಟು ಇದನ್ನ ಗಮನ ಹರಿಸ್ಬೇಕು. ಇವತ್ತು ಇದಕ್ಕೆ ಈ ಕಟ್ಟಡದ ಮಾಲೀಕರು ಹೇಳ್ತಾ ಇದ್ದಾರೆ, ಸ್ವಾಮಿ ನಾನೊಂದು ಐನೂರು ರೂಪಾಯಿ ಪೇಪರಲ್ಲಿ ಒಂದು ಎಂಡೋಸ್ಮೆಂಟ್ ಕೊಡ್ತೀನಿ, ನನಗೆ ಕರೆಂಟ್ ಇವಾಗ ಕೊಡಿ, ನಿಮ್ಗೆ ಏನಾದ್ರು ಆ ಥರ ಅಬ್ಜೆಕ್ಷನ್ ಬಂದಾಗ ಇನ್ನೊಂದು ಮತ್ತೊಂದು ಆದಾಗ ನೀವು ಬಂದು ಕರೆಂಟ್ ಕಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಕೊಡ್ತೀನಿ ಅಂದ್ರೂ ನೀವು ಕರೆಂಟ್ ಕೊಡಲ್ಲ, ಇಲ್ಲ ಬಿ ಡಿ ಎ ಒಪ್ತಾರೆ. ಬಿ ಡಿ ಎ ಯಾರ್ರೀ ಒಪ್ಪೋದಕ್ಕೆ? ಇವತ್ತು ಇಷ್ಟೆಲ್ಲ ಕಟ್ಟಡಗಳಿದೆ, ಇದನ್ನೆಲ್ಲ ಹೊಡೆದಾಕ್ ಬಿಡ್ತಾರ ಬಂದು ಬಿ ಡಿ ಎದವರು?
ಏನು ಅರ್ಥ ಮುರ್ಥ ಇಲ್ಲ. ನಿಜವಾದ ಸರ್ಕಾರಗಳು ಕಣ್ತೆರಿಬೇಕು. ಇವತ್ತು ಈ ರೀತಿಯ ಎಷ್ಟೋ ಕಟ್ಟಡಗಳಿಗೆ ವಿದ್ಯುತ್ ಇಲ್ಲದೆ ಇದೆ. ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ವಿದ್ಯುತ್ ಒದಗಿಸ್ಬೇಕು ಅಂತ. ಇವತ್ತು ನಗರ ಪ್ರದೇಶದಲ್ಲಾದಂತ ಬೆಂಗಳೂರಂತ ಬೆಂಗಳೂರಲ್ಲೇ ಇವತ್ತು ಒಂದು ಮನೆ ಕರೆಂಟ್ ಕೊಡೋದಕ್ಕೆ ಇಷ್ಟು ಅಲಿಸ್ತಾರೆ ಅಂದ್ರೆ, ಕಳೆದ ಮೂರು ತಿಂಗಳಿಂದ ಒಬ್ಬ ಗುತ್ತಿಗೆದಾರ ಓಡಾಡ್ತಾ ಇದ್ದಾನೆ. ಪಾಪ ಅವರ ಈ ಮನೆಯ ಮಾಲೀಕರಾದಂತ ಅವ್ರ ಮಹಿಳೆ ಪಾಪ ಅವರು ಯಜಮಾನರು ತೀರೋಗಿದಾರಂತೆ. ಆಮೇಲೆ ಇವಾಗ ಅವ್ರಿಗೆ ಆರೋಗ್ಯನೂ ಸರಿ ಇಲ್ಲ, ಅವ್ರಿಗೆ ಇದಾಗಿದೆ, ಲಕ್ವ ಹೊಡೆದ್ಬಿಟ್ಟು ಎಡಗೈ ಎಡಗಾಲು ಕೆಲಸ ಮಾಡ್ತಾ ಇಲ್ವಂತೆ. ಇಂಥ ಪರಿಸ್ಥಿತಿಲಿರುವಂಥ ಜನಗಳಿಗೆ ನೀವು ಕರೆಂಟ್ ಕೊಡ್ಲಿದ್ರೆ ಇನ್ ಯಾರಿಗೆ ಕೊಡ್ತೀರಾ ಸ್ವಾಮಿ? ಇನ್ ಯಾರಿಗೆ ಕೊಡ್ತೀರಾ ಹೇಳಿ? ಏನು ಯಾರಿಗೂ ಏನು ಏನು ನಡೆದೇ ಇಲ್ವಾ ಇವತ್ತಿನವರೆಗೂ? ಬೇರೆ ಯಾವುದೇ ಮೂಲದಿಂದ ಬೇರೆ ಯಾವುದೇ ರೀತಿಯಿಂದ ಕರೆಂಟೇ ಕೊಟ್ಟಿಲ್ವಾ? ದಯವಿಟ್ಟು ಇದ್ರ ಬಗ್ಗೆ ಇಮ್ಮಿಡಿಯೇಟ್ ಆಗಿ ಎಸ್ ಸಿ ಬಸಣ್ಣ ಅವರು ದಯವಿಟ್ಟು ಗಮನ ಹರಿಸ್ಬೇಕು. ಈ ರೀತಿಯ ಹಲವಾರು ಕಟ್ಟಡಗಳಿಗೆ ವಿದ್ಯುತ್ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ದಯವಿಟ್ಟು ಕರೆಂಟ್ ಕೊಡಿ. ನೀವು ಪುಕ್ಕಟ್ಟಾಗಿ ಏನ್ ಕೊಡ್ತಾ ಇಲ್ಲ, ಪ್ರತಿಯೊಂದಕ್ಕೂ ಡೆಪಾಸಿಟ್ ಕಟ್ಸ್ಕೊತೀರಾ, ಬಳಸುವಂತ ಯೂನಿಟ್ಗೆ ನೀವು ದುಡ್ಡು ಕಟ್ಟಿಸ್ಕೊತೀರಾ. ನೀವು ಪುಕ್ಸಟ್ಟೆ ಕೊಡಂಗಿದ್ರೆ, ಧರ್ಮಕ್ಕೆ ಕೊಡಂಗಿದ್ರೆ ಹೌದಪ್ಪ ಪಾಪ ಕೊಡ್ತಾರೆ ಹೆಂಗೋ ಅನ್ಬೋದು. ಏನಿಲ್ಲ, ಪ್ರತಿಯೊಂದಕ್ಕೂ ಚಾರ್ಜ್ ಮಾಡ್ತೀರಾ. I C charges ಸಮೇತವಾಗಿ ಕಟ್ಟಿಸ್ಕೊತೀರಾ ಸ್ವಾಮಿ. ಒಂದು ಕಿಲೋಮೀಟರ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಳ್ಳೆ ಹೊಡ್ಕೊಂಬಂದು ಜನ ದುಡ್ಡು ಕಟ್ಟಬೇಕು, ಆ ಪರಿಸ್ಥಿತಿಲಿ ಇದೆ ಇವತ್ತು. ನೀವು ಡೆವಲಪ್ ಮಾಡಿದ್ರು ಡೆವಲಪ್ ಆಗದೆ ಇರೋಂಥ ಏರಿಯಾಗಳಲ್ಲಿ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಸ್ಕೊತಾ ಇದೀರಾ. ನಿಜವಾಗ್ಲೂ ಸಾರ್ವಜನಿಕರ ಸೇವೆ ಮಾಡಬೇಕಾದಂಥ ಸರ್ಕಾರಗಳು ಸತ್ತು ಹೋಗಿ ತುಂಬಾ ವರ್ಷಗಳಾಗೋಗಿದೆ. ಇವತ್ತು ಒಂದು ಕಿಲೋವಾಟ್ ಕರೆಂಟ್ ತಗೋಬೇಕಂದ್ರೆ ಅವನು ಮಿನಿಮಮ್ ಲೋನ್ ಮಾಡಿಸ್ಕೋಬೇಕು, ಆ ಪರಿಸ್ಥಿತಿಗೆ ತಂದು ಇಟ್ಬಿಟ್ಟಿದ್ದೀರಾ. ಎ ಬಿ ಕೇಬಲ್ ಅಂತೀರಾ, ಓವರ್ ಹೆಡ್ ಅಂತೀರಾ. ನಿಮ್ಮನ್ನ ಯಾರು ಕೇಳಿದ್ರು ಓವರ್ ಹೆಡ್ ಆದ್ರೂ ಇರ್ಲಿ, ಎ ಬಿ ಕೇಬಲ್ ಆದ್ರೂ ಇರ್ಲಿ, ನಮಗೆ ಬೇಕಾಗಿರೋದು ಕರೆಂಟು. ಆ ಕರೆಂಟ್ನ ಕೊಡಿ ಅಂತ ನಾವು ಕೇಳ್ತಾ ಇರೋದಷ್ಟೇ. ನೀವು ದುನಿಯಾ ಮಾಡ್ಕೊಳ್ಳಿ, ಯು ಜಿ ಕೇಬಲ್ ಅಲ್ಲಿ ಕರೆಂಟ್ ಕೊಡಿ, ನಮ್ಗೇನಾಗಬೇಕು? ಒಂದು ತಂತಿ ಎಳೆದ್ಬಿಟ್ಟು ಕರೆಂಟ್ ಕೊಡಿ. ನಾವು ಕೇಳಿದ್ದಿಲ್ಲ ಸ್ವಾಮಿ ಯಾರು ನಿಮ್ಮನ್ನ ಎ ಬಿ ಕೇಬಲ್ ಹಾಕ್ಸಿ, ಯು ಜಿ ಕೇಬಲ್ ಹಾಕ್ಸಿ ಅಂತ. ನಿಮ್ಮ ಅನುಕೂಲಕ್ಕೆ ನೀವು ಮಾಡ್ಕೊಂಡು ಇವತ್ತು ಜನರ ಎದೆ ಮೇಲೆ ಕಾಲಿಡುವಂತ ಕೆಲಸ ಬೆಸ್ಕಾಂನಿಂದ ನಡೀತಾ ಇದೆ. ದಯವಿಟ್ಟು ಇದೆಲ್ಲ ಹೋಗ್ಬೇಕು. ಸಾರ್ವಜನಿಕರಿಗೆ ಅತಿ ಅವಶ್ಯಕವಾಗಿ ಬೇಕಾದಂತ ಬೇಸಿಕ್ ನೀಡ್ಸ್ ಏನಂತಿದೆ, ರಸ್ತೆ, ನೀರು, ಕರೆಂಟು, ಶಾಲೆ, ಶಿಕ್ಷಣ, ಮತ್ತೆ ಏನು ವೈದ್ಯಕೀಯ, ಇವೆಲ್ಲ ವ್ಯವಸ್ಥೆ ಸರ್ಕಾರ ಕೊಡಬೇಕಾಗಿರೋ ಆದ್ಯ ಕರ್ತವ್ಯವಿದೆ, ಅದನ್ನು ಕೊಡಲೇಬೇಕು. ಅದರ ಜೊತೆಯಲ್ಲಿ ಆದಷ್ಟು ಬೇಗ ಅನ್ಯಾಯಕ್ಕೊಳಗಾದಂತಹ ಏನು ಬೆಸ್ಕಾಂ ಗ್ರಾಹಕರಿಗೆ ನ್ಯಾಯ ಒದಗಿಸುವಂಥ ಕಾರ್ಯ ಆಗಲಿ. ಈ ರೀತಿಯ ಕಟ್ಟಡಗಳಿಗೆ ತುರ್ತಾಗಿ ವಿದ್ಯುತ್ ಕೊಡಿ. ಮನೆ ಕಟ್ಕೊಂಡು ಅವರೇನು ದೀಪ ಬುಡ್ಡಿ ದೀಪ ಅಂಟಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಪ್ರತಿಯೊಂದಕ್ಕೂ ವಿದ್ಯುತ್ ಬೇಕು. ನೀವೇನು ಪುಕ್ಕಟೆ ಕೊಡಲ್ಲ ಕರೆಂಟ್ನ. ದಯವಿಟ್ಟು ಇದಕ್ಕೆ ವಿದ್ಯುತ್ ಕೊಡುವಂತ ಯಾವ್ದಾದ್ರು ಬೇರೆ ದಾರಿ ಇದ್ರೆ ಕೊಡಿ. ಒಟ್ಟಲ್ಲಿ ಕೇಳ್ಕೊಳ್ತ ನಿಮ್ಮ ವಾಣಿಯ ಕಡೆಯಿಂದ ನಾನು ಕೇಳ್ತಾ ಇರೋದಿಷ್ಟೇ, ಗ್ರಾಹಕರಿಗೆ, ಸಾರ್ವಜನಿಕರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂಥ ಕರೆಂಟು ಅತ್ಯವಶ್ಯಕ ಇದೆ. ಅದನ್ನು ದಯವಿಟ್ಟು ಒದಗಿಸಿ. ಹಿರಿಯ ಅಧಿಕಾರಿಗಳು ಕಣ್ ತೆಗೆದು ನೋಡಿ. ಕೇವಲ ಮೀಟಿಂಗ್ಗಳು ಮಾಡೋದಲ್ಲ, ಎಂಟೆಂಟು ಗಂಟೆ ಹತ್ತತ್ತು ಗಂಟೆ ಏನ್ರಿ ಮೀಟಿಂಗ್ ಮಾಡ್ತೀರಾ? ಇಂಥ ಸಮಸ್ಯೆಗಳ ಬಗ್ಗೆ ಯಾವತ್ತಾರು ಮಾತಾಡಿದಿರೇನ್ರಿ? ರೆವೆನ್ಯೂ ಬಂದಿಲ್ಲ, ಅಲ್ಲಿ ಡಿಸ್ಕನೆಕ್ಟ್ ಮಾಡ್ದ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಚೀಫ್ ಮೀಟಿಂಗ್ ಮಾಡ್ಕೊಂಡ್ ಕೂತಿದ್ರಲ್ರಿ, ಇದೇನ್ರಿ ಮೀಟಿಂಗು? ಸಾರ್ವಜನಿಕರು ಕೊಡ್ಬೇಕಾದ ಸವಲತ್ತುಗಳು, ಅವ್ರು ಮಾಡ್ಬೇಕಾದಂಥ ಸೇವೆ, ಅದನ್ನ ಮಾಡ್ರಿ ಮೀಟಿಂಗು. ಸುಮ್ಮನೆ ಇಡೀ ಡಿವಿಷನ್, ಇಡೀ ಒಂದು ಸರ್ಕಲ್ನ ಗುಡ್ಡೆ ಹಾಕೊಂಡು ಏನ್ ಮೀಟಿಂಗ್ ಮಾಡ್ತೀರಾ?
ಏನ್ ಸುಖ ಇದೆ ಹೇಳಿ ಅದರಿಂದ? ಕೇವಲ ಸರ್ಕಾರಕ್ಕೆ ನಷ್ಟನೇ. ನೀವು ತಿನ್ನೋ ಬಿಸ್ಕೆಟು, ಟೀ, ಊಟ, ಜಾಗ, ಅವತ್ತು ಬಳಸಿದಂಥ ಕರೆಂಟು, ನಿಮಗೆ ಬ ನಿಮಗೆ ಕೊಟ್ಟಂತ ಇದು ಟ್ರಾನ್ಸ್ಪೋರ್ಟೇಷನ್ ಸೇವೆ, ಆ ಅನಾವರ್ತ ಕೆಲಸ ಮಾಡದೆ ಸಾರ್ವಜನಿಕರಿಗೆ ಬೇಕಾದಂತಹ ಸವಲತ್ತುಗಳನ್ನ ಕೊಡುವಂತ ಕೆಲಸ ಮಾಡಿ. ಇದು ಯಾವುದರಿಂದನೂ ಉಪಯೋಗ ಇಲ್ಲ. ನೀವು ಕೊಟ್ಟ ಕರೆಂಟಿಂದ ದುಡ್ಡು ಬರುತ್ತೆ, ಆ ದುಡ್ಡಿಂದ ನಿಮ್ಗೆ ಸಂಬಳ ಬರುತ್ತೆ, ನಿಮ್ಮ ಇಲಾಖೆ ನಡೆಯುತ್ತೆ ಅಂತ ಹೇಳ್ತಾ ಈ ಒಂದು ವರದಿನ ದಯವಿಟ್ಟು ಹಿರಿಯ ಅಧಿಕಾರಿಗಳು ಗಮನ ಹರಿಸ್ಬೇಕಂತ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.